ಮರ್ಡರ್ ಎಲ್ಲರಿಗೂ ನಮಸ್ಕಾರ ಇವತ್ತು ದಿನ ನಮ್ಮ ಬಟ್ಲಲ್ಲಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಈವ್ನಿಂಗ್ ಲೇಟ್ ಈವ್ನಿಂಗ್ ಈಗ ಅರೌಂಡ್ ಸೆವೆನ್ ಥರ್ಟಿ ಏಯ್ಟ್ ಪಿ ಎಮ್ ಒಂದು ಮರ್ಡರ್ ಕೇಸ್ ಅಸಾಲ್ಟ್ ಕೇಸ್ ಆಗಿದೆ ಆಮೇಲೆ ಹಾಸ್ಪಿಟಲಲ್ಲಿ ಕರ್ಕೊಂಡು ಬಂದಿದ್ದಾರೆ ಮೂರು ಜನರಿಗೆ ಔಟ್ ಆಫ್ ದಟ್ ಇಬ್ರು ಜನದ್ದು ಡೆತ್ ಆಗಿದೆ ಬ್ರಾಡ್ ಡೆತ್ ಆಗಿದೆ ಅವ್ರಿಗೆ ನಾವು ಕೂಡ ಚೆಕ್ ಮಾಡಿದ್ದೀವಿ ಶಾರ್ಪ್ ವೆಪನ್ಸಿಂದ ಇಂಜುರಿ ಇದೆ ಅವ್ರಿಗೆ ಬ್ಲಡ್ ಲಾಸ್ ಕಾರಣ ಬಗ್ಗೆ ಅವ್ರದ್ದು ಡೆತ್ ಆಗಿದೆ ಮತ್ತು ಇನ್ನೊಬ್ರು ಥರ್ಡ್ ಪರ್ಸನ್ಗೆ ವಿಕ್ಟೋರಿಯಾ ಹಾಸ್ಪಿಟಲ್ ರೆಫರ್ ಮಾಡಿದ್ದಾರೆ ಸೊ ಅಲ್ಲಿ ಈಗ ಶಿಫ್ಟ್ ಮಾಡಿ ಮಾಡ್ತಾ ಇದ್ದಾರೆ ಅವ್ರಿಗೆ ನಾವು ಮಾತಾಡಿದ್ದೀವಿ ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ ಫ್ಯಾಮಿಲಿ ಮೆಂಬರ್ಸ್ ಹೇಳ್ತಾ ಇದ್ದಾರೆ ಮೊದಲಿಂದ ಇವ್ರದ್ದು ಬಟ್ಲಲ್ಲಿ ಇಲ್ಲಿ ಅಕ್ಕಿ ಪಿಕ್ಕಿ ಕಾಲೋನಿಯಲ್ಲಿ ವಾಸ ಇದೆ ಮೊದಲಿಂದ ಗಲಾಟ ಇದೆ ಬೇರೆ ಬೇರೆ ವಿಷಯ ಬಗ್ಗೆ ಫ್ಯಾಮಿಲಿ ಡಿಸ್ಪ್ಯೂಟ್ಸ್ ಥರ ಇದೆ ಸೊ ಆಮೇಲೆ ಲಾಸ್ಟ್ ಲಾಸ್ಟ್ ಮಂತ್ ಕೂಡ ಏನಾದರೂ ಗಲಾಟೆ ವಗರ ಆಯಿತು ಆ ಟೈಮಲ್ಲಿ ಕೂಡ ಕೇಸ್ ಕೌಂಟರ್ ಕೇಸ್ ಬರಾಗಿದೆ ಈಗ ಇವತ್ತು ಸಡನ್ ಆಗಿ ಅವರು ಜನ ಸ್ವಲ್ಪ ಸುಮಾರು ಜನ ಬಂದು ಈ ಮೂರು ಜನ ಆಗಿ ಅಟ್ಯಾಕ್ ಮಾಡಿದ್ದಾರೆ ಮತ್ತು ಈ ಥರ ಅವ್ರಿಗೆ ಇಂಜುರಿ ಕಾರಣ ಬಗ್ಗೆ ಡೆತ್ ಕೂಡ ಆಗಿದೆ ಜನರು ನಾವು ಆಲ್ರೆಡಿ ನಮ್ಮ ಸ್ಟಾಫ್ಗೆ ಡಿ ಮಾಡಿದ್ದೀವಿ ಬೇಗ ಎಲ್ಲರಿಗೆ ಅರೆಸ್ಟ್ ಮಾಡ್ತೀವಿ ಯಾರು ಯಾರು ಏನು ಮಾಡಿದ್ದಾರೆ ಮತ್ತು ಎಕ್ಸ್ಟ್ರಾ ಸ್ಟಾಫ್ ಕೂಡ ರಿಪ್ಲೈ ಮಾಡಿದ್ದೀವಿ ಬಟ್ ಅಲ್ಲಿ ಕಡೆ ಸೊ ದಟ್ ಈ ಲಾ ಆ್ಯಂಡ್ ಆರ್ಡರ್ ಸಿಚುವೇಶನ್ ಮತ್ತು ಪೀಸ್ಫುಲ್ ಕಂಡೀಷನ್ ಏನು ತೊಂದರೆ ಆಗಬಾರ್ದು ಎಲ್ಲ ಕಾನ್ಫಿಡೆನ್ಸ್ ಅಲ್ಲಿ ತಗೊಂಡಿರಿ ಫ್ಯಾಮಿಲಿಗೆ ಬೇಗ ಅರೆಸ್ಟ್ ಮಾಡ್ತೀವಿ ಈ ಹಿಂದೆ ಕಾರಣ ಏನು ಸರ್ ಮಾತಾಡೋದು ಅದು ಫ್ಯಾಮಿಲಿ ಡಿಸ್ಪ್ಯೂಟ್ಸ್ ವಗರಾ ಇದೆ ಹಣಕಾಸು ವಿಚಾರ ಬಗ್ಗೆ ಮತ್ತು ಬೇರೆ ಬೇರೆ ವಿಚಾರ ಬಗ್ಗೆ ಜಮೀನು ವಗರ ಅದು ಕೂಡ ಇದೆ ಆ ವಿಚಾರ ಬಗ್ಗೆ ರೆಗ್ಯುಲರ್ ಆಗಿ ಅವ್ರದ್ದು ಗಲಾಟೆ ನಡೆಸಿದಾರೆ ಈಗ ಆರೋಪಿ ಸಿಗುತ್ತೆ ತೊ ಡೆಫಿನೆಟ್ಲಿ ಅವರಿಂದ ಫಸ್ಟ್ ಕನ್ಫರ್ಮ್ ಮಾಡ್ತೀವಿ ಈಗ ಎಕ್ಸಾಕ್ಟ್ ರೀಸನ್ ಏನಿದೆ ಇಂಟೆನ್ಷನ್ ಮೋಟಿವ್ ಏನಿದೆ ಆಮೇಲೆ ಡಿಸ್ಕಸ್ ಮಾಡ್ತೀವಿ ಗ್ಯಾಮ್ಲಿಂಗ್ ಆಗಿದೆ ನಾವು ಕೂಡ ಹಾಸ್ಪಿಟಲಲ್ಲಿ ಈಗ ಜಸ್ಟ್ ನೋಡಿದ್ದೀವಿ ಫಸ್ಟ್ ಎಲ್ಲರಿಗೆ ಅರೆಸ್ಟ್ ಮಾಡಿ ಆಮೇಲೆ ಎಲ್ಲ ಕನ್ಫರ್ಮ್ ಮಾಡ್ತೀವಿ ಕಂಪ್ಲೇಂಟ್ ಕಂಪ್ಲೇನೆಂಟ್ ಜೊತೆ ಕೂಡ ಮಾತಾಡಿದ್ದೀವಿ ಕಂಪ್ಲೇಂಟ್ ತಗೊಂಡಿದ್ದೀವಿ ಕಂಪ್ಲೇಂಟ್ ರಿಜಿಸ್ಟರ್ ಆಗ್ತಾ ಇದೆ ಸೊ ಡೆಫಿನೆಟ್ಲಿ ಇನ್ವೆಸ್ಟಿಗೇಷನ್ನಲ್ಲಿ ಎಲ್ಲ ಪತ್ತೆ ಮಾಡ್ತೀವಿ ಯಾವ ಕಾರಣ ಬಗ್ಗೆ ಆಗಿದೆ ಮತ್ತೆ ಹಳ್ಳಿಯ ವಿಚಾರ ಏನೇನಿದೆ ಅದು ಪರಸ್ಪರ ನಡುವೆ ಕೂಡ ಸಾಕಷ್ಟು ಗಲಾಟೆಗಳಾಗಿ ಕೆಲವು ಸಾವು ಕೇಳ ಅಂತ ಮಾಹಿತಿ ಇದೆ ಹಾಂ ಈ ಥರ ಹೇಳ್ತಾ ಇದ್ದಾರೆ ಅವರು ಅದು ನಾವು ಕನ್ಫರ್ಮ್ ಮಾಡ್ತೀವಿ ಹಳೆಯ ವಿಚಾರ ಬಗ್ಗೆ ಟೈಮ್ ಅಲ್ಲಿ ಏನು ಗಲಾಟೆ ಆಗಿದೆ ಹೀಗೆ ಎಷ್ಟು ಕೇಸ್ ಆಗಿದೆ ಅದು ಎಲ್ಲ ವೆರಿಫೈ ಮಾಡಿಕೊಂಡು ಆಮೇಲೆ ಮುಂದೆಗೆ ಇನ್ವೆಸ್ಟಿಗೇಷನ್ ಮಾಡಿ ಓಕೆ ಸರ್